ನಿನ್ನೆ ನಾನು ಹೇಳಿದೆ, ಈ ಕಾಂಗ್ರೆಸ್ನವ್ರಿಗೆ ಬುದ್ಧಿ ಭ್ರಮಣೆಯಾಗಿದೆಯಾ ಅಂತ ಅನಿಸ್ತಾ ಇದೆ ನನಗೆ. ಒಂದ್ ಕಡೆ ಈ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ನಮ್ಮ ಕರ್ನಾಟಕದ ನಾಯಕರಾಗಿರುವಂತ DK Suresh ಅವರು ಹೇಳ್ತಾ ಇದ್ದಾರೆ, ಅವರು ಭಾರತ್ ತೋಡೋ ಅಂತ ಹೇಳ್ತಾ ಇದ್ದಾರೆ. ಒಂದ್ ಕಡೆ ಭಾರತ್ ಜೋಡೋ, ಅದಾಗ್ಲಿಲ್ಲ ಅಂದ್ರೆ ಭಾರತ್ ತೋಡೋ. ಭಾರತ್ ತೋಡೋ ಇವ್ರೇನ್ ಮಾಡಿಲ್ಲ ಅಂತಲ್ಲ, ಮಾಡಿದ್ದಾರೆ. ಈ ಉದಾಹರಣೆ ಹಿಂದೂಸ್ತಾನ್ ಪಾಕಿಸ್ತಾನ್ ಮಾಡಿದವ್ರು ಯಾರು? ಪಾಕಿಸ್ತಾನ್ ನಿರ್ಮಾಣ ಮಾಡಿದವ್ರು ಯಾರು? ನೀವೇ. 370 ಆರ್ಟಿಕಲ್ ತಂದವ್ರು ಯಾರು? ಕಾಶ್ಮೀರನ್ನು ಒಂಥರ ಭಾರತದಿಂದ ಒಂದ್ ರೀತಿ ದೂರ ಇಟ್ಟವ್ರು ಯಾರು? ನೀವೇ. ಅದೇ ತರ ಬಾಂಗ್ಲಾದೇಶ್ನ ವಿರೋಧ ನಿರ್ಮಾಣ ಮಾಡಿದವ್ರು ಯಾರು? 71ರಲ್ಲಿ ನೀವೇ. ಈಗ ಮತ್ತೊಂದ್ಸರಿ ದೇಶ ಒಡೆಯಕ್ ಹೋಗ್ತಿದ್ದೀರಾ? ಹಾಗಾಗಿ ಕಾಂಗ್ರೆಸ್ ಅಂದ್ರೇನೆ ತೋಡೋ ಪಾರ್ಟಿ ಇದು. ಕಾಂಗ್ರೆಸ್ ಮತ್ಲಬ್ ತೋಡೋ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ ಇದು ಜೋಡೋ ಪಾರ್ಟಿ. ರಾಮ ಮಂದಿರದ ಮೂಲಕ ಇಡೀ ದೇಶ ಒಂದಾಯ್ತು, ರಾಮ ಮಂದಿರ ಆಯ್ತು.